ಸಾಕ್ಸ್ ತೆಗ್ದು ಬಿಸಾಕು, ಹಾಕ. ಒಳಗಡೆ ಚೆಕ್ ಮಾಡು ಒಂದ್ಸತಿ ನೋಡು.
Going back to the home. ಈಗ ತೋಟಕ್ಕೆ ಹೋಗ್ತಾ ಇದೀವಿ. ಇವನೊಬ್ಬ ಇವನ್ ಕಳ್ಳ, ಏ ಕಳ್ಳ, ಕೀ ಇಟ್ಕೊಳಕ್ ಬರಲ್ಲ, ಇನ್ನು ಮುಂದಕ್ಕೆ ಇನ್ನೇನು ಇಟ್ಕೊಂತೀರ ವಯಸ್ಸಾದ್ಮೇಲೆ? ವಯಸ್ಸಿದ್ದಾಗೆ ಇಟ್ಕೊಳಕ್ ಆಗ್ತಾ ಇಲ್ವಲ್ರಿ.
ಬಾರಿ.
ಏನಣ್ಣ ಇದು? ಇದಾ ಗೈಸ್, ಇದು ಜೋಳ ಹಾಕೋ ಮಿಷಿನ್ ಅಂತೆ.
ಏನು ಮಿಷಿನ್ ಅದು?
Hey guys, good morning, welcome back to my new vlog. ಟೈಮಿಗೆ 7:20. ಬೆಳಗ್ಗೆ ಬೇಗ ಎಬ್ರಿಸ್ಬಿಟ್ಟವ್ರೆ. ನನಗಂತೂ ಒಳ್ಳೆ ನಿದ್ದೆ ಬಂದಿತ್ತು. ಏನಿಲ್ಲ, ನಮ್ಮ ಸಿಸ್ಟರ್ ಲಾ ಮಾಡ್ತವ್ರೆ, ಅವ್ರನ್ನ ಈಗ ಎಕ್ಸಾಮ್ಗೆ ಡ್ರಾಪ್ ಮಾಡೋಕೆ ಹೋಗಬೇಕು. ಸೊ ಬನ್ನಿ ಹೋಗೋಣ. ಗೈಸ್, ಜಸ್ಟ್ ನಾವು ಡ್ರಾಪ್ ಮಾಡಿ going back to home. Guys, ಆಂಜನೇಯನ ದೇವಸ್ಥಾನ ಕೈ ಮುಕ್ಕೊಂಡ್ರಿ ಎಲ್ಲ. ಗೈಸ್, ಟೈಮ್ ಇನ್ನು 7:30. ಇನ್ನೇನು ನಮ್ಮ ಬ್ರೋ ಫೋನ್ ಮಾಡ್ತಾರೆ. ಆಮೇಲೆ 8, 8:15ಗೆ ಜಿಮ್ಗೆ ಹೋಗಬೇಕು. ಇವಾಗ ಇನ್ನೊಂದು ರೌಂಡು ನಿದ್ದೆ ಮಾಡಿಬಿಟ್ಟು ಅಷ್ಟೊತ್ತಿಗೆ ಜಿಮ್ಗೆ ಹೋಗ್ಬಿಡೋಣ. ಫಸ್ಟಿಂಗೆ ಡೈರೆಕ್ಟ್ ಹೋಗಿ ಆಫೀಸ್ ಓಪನ್ ಮಾಡಬೇಕು, ಯಾಕೆಂದ್ರೆ ಡೈಲಿ ಲೇಟ್ ಆಗ್ತೈತೆ ಓಪನ್ ಮಾಡೋದು. ಅದಕ್ಕೆ ಇವತ್ತು ಒಂಚೂರು ಬೇಗ ಆಫೀಸ್ ಓಪನ್ ಮಾಡೋಣ ಅಂತ ಬೇಗ ಒಂಚೂರು ಓಪನ್ ಮಾಡಿ ಜಿಮ್ಗೆ ಹೋಗ್ಬಿಡೋಣ ಬನ್ನಿ. ಗೈಸ್, ಬಂತು ನೋಡ್ರಿ ರಾಕಿ ಅಣ್ಣ.
ಇನ್ನೂ ಏನು ಸ್ಟಾರ್ಟ್ ಮಾಡಿಲ್ಲ ಅವರು.
ಇಲ್ಲ, ರಘು ಫೋನ್ ಮಾಡ್ತಾರೆ.
ಯಾರು ಏನಂತೆ?
ರಘು ಎತ್ತಿಲ್ಲ. Going back to the home. ಬರ ಅಣ್ಣ, ಬೀಳ್ಸ್ಬಿಡ್ತೀಯಲ್ಲಣ್ಣ.
ಬರ ಬರ ಇಲ್ಲಿ.
ಈ ಥರ ಹಿಂಸೆ ಕೊಟ್ರೆ ಯಾರು ಬದುಕ್ತ ಸ? ನೋಡ್ರಿ ಅವ್ರ ನಾಯಿ ನಾಯಿ
ಬರ ಅತ್ತ ಅತ್ತ.
ಬರ.
ಹಾಂ, ಹತ್ತದೆ ಹಿಡ್ಕೊಂಡೆ.
Guys, going back to Rakesh ಅಣ್ಣವ್ರ ತೋಟ.
ಟಾಟಾ.
ತೋಟಕ್ಕೆ ಹೋಗ್ತಾ ಇದೀವಿ ಎಲ್ಲರೂ. ಈಗ ತೋಟಕ್ಕೆ ಹೋಗ್ತಾ ಇದೀವಿ. ಇವನೊಬ್ಬ ಇವನ್ ಕಳ್ಳ, ಏ ಕಳ್ಳ ಕಳ್ಳ
ಕಳ್ಳ ಸಿಗ್ತಾ ಇಲ್ಲ ಪಾಪ.
ಕಳ್ಳ ಹಿಂದೆಡೆ ಹೌಚ್ಕಂತವನೆ.
ಕಳ್ಳ ಜಿಮ್ಮಿಗೆ ಬರ್ದಂಗೆ ಅವ್ರು ಮನೇಲಿ ಕೂತಿದ್ದ, ಎಳ್ಕೊಂಡು ಎತ್ತಾಕೊಂಡು ಹೋಗ್ತಾ ಇದೀನಿ.
ಹಾಂ ಹಾಂ ಹ್ಞೂ ಓಕೆ ಗೈಸ್, ಬನ್ನಿ ಅಲ್ಲೋಗಿ ತೋರ್ಸೋಣ ತೋಟ ಏನೇನು ಮಾಡಿದ್ದಾರೆ ಅಂತ. ತೋಟಕ್ಕೆ ಬಂದ ತೋಟಕ್ಕೆ.
ಗೈಸ್, ಈಗ ತೋಟಕ್ಕೆ ಬಂದಿದ್ದೀವಿ, ಬನ್ನಿ ಒಳಗಡೆ ಹೋಗೋಣ. ಕೀ ಯಾರ ಹತ್ರ ಐತೆ?
ಇಲ್ಲಿ ರೂಮ್ ಬೀಗ ಇದೆಯಾ?
ಎಲ್ಲಾದ್ರೂ ಇರ್ತಾಳೆ
ಕೀ ಇಟ್ಕೊಳಕ್ಕೆ ಬರಲ್ಲ, ಇನ್ನು ಮುಂದಕ್ಕೆ ಇನ್ನೇನು ಇಟ್ಕೊಂತೀರಾ ವಯಸ್ಸಾದ್ಮೇಲೆ?
ನೋಡು.
ವಯಸ್ಸಿದ್ದಾಗೆ ಇಟ್ಕೊಳಕ್ಕೆ ಆಗ್ತಾ ಇಲ್ವಲ್ರಿ.
ಮುಚ್ಕೊಂಡು ಬಾ ನೀನು, ನೀನು ಮುಚ್ಕೊಂಡು ಬಾರಪ್ಪ.
ಓಕೆನಮ್ಮ.
ಏನಾಗಲಿ ಇದೆ.
ಬರ ಬೈಸಿದಾಗ ಯಾಕೆ ನಿಂದು ಹಿಡ್ಕೊಂತೀನಿ ನೀನು
ಹಾಂ, ಇಲ್ಲಿ ರೆಕಾರ್ಡಿಂಗ್ ಆಗ್ತೈತೆ.
ಏನಿಲ್ಲ ಏನಿಲ್ಲ, ಆಫ್ ಮಾಡಿ ಒಂಚೂರು.
ಇಲ್ಲ ಆಗಲ್ಲ.
ಏ ಮನೆಯಲ್ಲ ಐತಿಲಿ.
ಹಾಂ ಗೈಸ್, ಇದು ತೋಟದ ಮನೆ. ಇದೇನೇನೋ ಎಲ್ಲ ಮಡಗಿದೆಯಲ್ಲಣ್ಣ. ಏನಣ್ಣ ಇದು?
ಜೋಳ ಹಾಕೋ ಮಿಷಿನ್ ಅದು.
ಇದಾ
ಏನು ಮಿಷಿನ್ ಅದು?
ಜೋಳ ಹಾಕೋದು ಕೈಯಲ್ಲಿ ನಾ ಉಣಿಸ್ಬೇಕಾಗಿತ್ತಲ್ಲ ಫಸ್ಟ್ ಎಲ್ಲ.
ಗೈಸ್, ಇದು ಜೋಳ ಹಾಕೋ ಮಿಷಿನ್ ಅಂತೆ. ಹಾಂ, ಮೋಸ್ಟ್ಲಿ ಇಲ್ಲಿ ಜೋಳ ಹಾಕಿ, ಹ್ಞೂ ಇಲ್ಲಿ ಹಾಕೋರು ನೋಡಿ, ಇಲ್ಲಿ ಹಾಕ್ಬಿಟ್ಟು ಇದನ್ನು ತಳ್ಕೊಂಡು ಹೋಗೋದು.
ಎತ್ತಿ ಎತ್ತಿ ನಿಲ್ಸ್ಕೊ, ಎತ್ತಿ ನಿಲ್ಸ್ಕೊ,
ಹಾಂ ರಘು, ಟ್ರಯಲ್ ತೋರಿಸ್ರಿ.
ಎತ್ತಿ ನಿಲ್ಸ್ಕೊ ಅಷ್ಟೇ.
ಮುಡ್ಕೊಂಡು ನಾನು ಜೋಳ ಹಾಕ್ಬಿಟ್ರೆ ಹಿಂಗೆ ಹಿಂಗೆ ಹಿಂಗೆ
ಹಾಂ
ನಾನು ಬೀಳ್ತಾ ನೋಡ ಜೋಳ ಬಿತ್ತು ನೋಡು ಜೋಳ.
ಹಾಂ, ಸಾಕು ಸಾಕು ಸಾಕು. ಇದು ಇಡೀ ಹೋಗ್ಬಿಡ್ತದೆ, ಇಡೀ ಹೋಗ್ಬಿಡ್ತದೆ, ಸಾಕು.
ಹಿಂಗೆ ಹಿಂಗೆ ಮಾಡ್ಕೊಂಡು
ಸಿಮೆಂಟ್ ಮೇಲೆ ಹೆಂಗೆ ಇದು ಮಾಡ್ತೀರಾ?
ಏನಾಗಲ್ಲ ಬಿಡು, ಜೋಳ ಬಿತ್ತು ನೋಡು. ನೋಡಿ ಹೆಂಗೆ ಜೋಳ ಬಿದ್ದದ ನೋಡು.
ಏನಾಗಲ್ಲ ಅಂತ ಹೇಳ್ತೀನಿ ಒಳ್ಳೆ.
ಸಾಕು ಬಿಡ, ಹಂಗೆ ಮಗಸ್ ಅಷ್ಟೇ.
ಕೆಳಗಡೆ ಜೋಳ ಬಿದ್ದೈತೆ ಗೈಸ್, ನೋಡಿ ಇಲ್ಲಿ ಕಾಣಿಸ್ತೈತೆ. ಈಗೆಲ್ಲ ರೆಡಿ ಆತವ್ರೆ ತೋಟಕ್ಕೆ ಹೋಗೋಕ್ಕೆ. ಹೊಸ ತಂಬಿಟ್ಟಿದೆಯಲ್ಲಣ್ಣ.
ತಂದೆ ಗಣಪತಿ, ನೀನು ಈ ಕೆಸರಾಗ ಓಡಾಡೋಕ್ಕಾಗಲ್ಲ.
ಅಣ್ಣ ಏನು ಮಾಡಿದ್ದೀರಾ ತೋಟದಾಗೆ?
ಹ್ಞೂ,
ಜೋಳ ಹಾಕಿದೀವಿ.
ತೋಟದಾಗ ಏನು ಮಾಡ್ಬೇಕು ಅದು ಮಾಡವ್ರೆ.
ಜೋಳ ಜೋಳ
ಜೋಳ
ನೀನು ನಾನು ಕೇಳಿದಕ್ಕೆ ಮಾತ್ರ ಆನ್ಸರ್ ಮಾಡಬೇಕು, ಜಾಸ್ತಿ ಮಾತಾಡಬಾರ್ದು.
ಈಗ ನೀವು ಕೆಸರಾದ್ರಲ್ಲ ಹೆಂಗ್ ಬರ್ತೀರಾ?
ಜಾಸ್ತಿ ಮಾತಾಡ್ಬಾರ್ದು. ಕೆಸ್ರಾ ಹಂಗಾರೆ ಅಲ್ಲಿ ಮುಂದೆವರೆಗೂ ಬರಲ್ಲ.
ಏನು ಗೊತ್ತು ಕೆಸರಲ್ಲಪ್ಪ. ಬರ್ರಿ, ಗೇಟ್ ಹಾಕಿರಲ್ಲ,
ಹ್ಞೂ
ಹೋಗೋ ಗೇಟ್ ಹಾಕೋ.
ಹಾಕೊಂಬರ್ತೀನಿ. ಹೌದಾ?
ಬಂದು ಹಂಗೆ ನೋಡುವಂತ ಬಾ.
ಗೈಸ್, ಎಲ್ಲ ಕೆಸ್ರಂತೆ. ನಾವು ನೋಡಿದ್ರೆ ವೈಟ್ ಶೂ ಹಾಕೊಂಬಂದಿದ್ದೀನಿ. ನೋಡೋಣ, ಆಗೋಷ್ಟು ದೂರ ಹೋಗ್ತೀನಿ, ಆಮೇಲೆ ಅಲ್ಲಿಂದನೇ ನಿಂತ್ಕೊಂಡು ನೋಡೋಣ.
ಆಕ್ಚುಲಿ ಅದೇ ಹೊರ್ತು
ಯಾವುದು? ಹಾಂ ಬರ್ರೇ ಸಮಯ. ಇವೇ ಗೇಟ್ ಹಾಕಂತ ತೆಗಿಯೋ ಅಷ್ಟೊತ್ತಿಗೆ ನಾಳೆ ಆಗೋತದು. ಏನಂತೀರಾ? ಹೆಂಗಂತೀರಾ? ಗೈಸ್, ನಾನು ಒಬ್ಬನೇ ಶೂ ಹಾಕಿರೋದು. ಇವ್ರು ನೋಡಿ ಕ್ರಾಕ್ಸ್ ಹಾಕೊಂಬಂದವ್ರೆ, ಕ್ರಾಕ್ಸ್ ಗೈ.
ಏ ಇದು ಬಿಟ್ಬಿಟ್ಟು ತಪ್ಪಲೆ ಬಿಟ್ಬಿಟ್ಟು ಎರಡು ಜೊತೆ ತಪ್ಪಲೆ ಅವಲ್ಲಿ ಮಣ್ಣು ಆಗಿರವೆ, ಅವ್ನು ಹಾಕಡ್ರಿ.
ಓ ಹಾಂ ಹಾಂ, ಏ ಬೇಡ, ಒಳಗಡೆಗೆ ಏನೇನು ಬರೋದು
ನೀನು ಅಲ್ಲಿ ಬಂದ್ರೇನೆ ಅಲ್ಲಿ ನೋಡೋದಲ್ಲಿ ನೋಡು, ರೇನ್ ಟ್ಯೂಬ್ ನೋಡು, ಬಂದ್ರೇನೆ ನಿನಗೆ ಅದು ಒಳ್ಳೆ ಕವರೇಜ್ ಚೆನ್ನಾಗಿರ್ತದೆ, ಒಳ್ಳೆ ಇದು ಸಿಗ್ತದೆ ನಿನಗೆ.
ಏನು?
ಬಾ,
ಹೌದಾ?
ಅಲ್ಲಿ ಕಾಣಿಸ್ತಲ್ವ ನಿನಗೆ ನೀರು ಹೆಂಗೆ ಹೋಗ್ತಾ ಇದೆ ಅಂತ?
ಹ್ಞೂ, ಏನಣ್ಣ ಅದು ಫಾಗ್ ಥರ ಐತೆ?
ಮತ್ತೆ ನಾನು ಅದನ್ನೇ ಹೇಳ್ತಾ ಇರೋದು. ಅವೆಲ್ಲ ನೀನು ಚೆನ್ನಾಗಿರ್ತೈತೆ, ಹೋಗಿ ಒಳ್ಳೆ.
ಎಕ್ಸ್ಪೀರಿಯನ್ಸು. ಶೂ ಚೇಂಜ್ ಮಾಡ್ಕೊಂಬ ಹೋಗು. ಹಂಗೆ ಈ ಶೂನಲ್ಲಿ ಬರೋಕ್ಕಾಗಲ್ಲ, ಹೋಗು.
ಗೈಸ್ ಅಲ್ಲಿ ನೋಡಿ ಫಾಗು, ಅದು ಇಷ್ಟೊತ್ನಾಗೆ.
ಹೋಗ ಹಾಕು ಹೋಗ. ಓಯ್ ಚಪ್ಪಲಿ ಹಾಕಮ್ಮ ಹೋಗ, ಬೇರೆ
ಈಗ ಹೋಗಿ ಶೂ ಬಿಚ್ಬಿಟ್ಟು ಸ್ಲಿಪ್ಪರ್ ಅವಂತೆ ಇವರವೆ ಹಾಕೊಂಡು ಬರ್ತೀವಿ.
ಈ ಚಪ್ಪಲಿ ಕೆಸರಾಗ್ತದೆ, ಹೋಗು. ಅಲ್ಲವೇ ಹೋಗಿ ಚಪ್ಪಲಿ ಹಾಕೊಂಡು ಅಲ್ಲಿ ಕರ್ಕೊಂಡೋಗ್ತೀನಿ ನಡಿ ಅಲ್ಲಿವರೆಗೂ. ಲೇ
ಮಧ್ಯಾಹ್ನ ಬರೋಣ ಬರೋಣ.
ಏ ಮಧ್ಯಾಹ್ನಕ್ಕೆ ಅವೆಲ್ಲ ಚೆನ್ನಾಗಿರಲ್ಲ, ಬೆಳಗ್ಗೆ ಹೊತ್ತೇ ಚೆನ್ನಾಗಿರೋದು ಅಲ್ವಾ ಅಣ್ಣ?
ಏನು ಚೆನ್ನಾಗಿರ್ತದೆ ಬರೋ ಬೆಳಿಗ್ಗೆ ಹೊತ್ತು ಇಷ್ಟು ಇವಾಗ ಈ ವೆದರಲ್ಲಿ ಕರೆಕ್ಟಾಗಿರ್ತದೆ
ಹಾಂ
ಏನಕ್ಕೆ ಕರ್ಕೊಂಡು ಹೋಗ್ತಿದ್ದೀರಾ
ಅಲ್ಲಲ್ಲಿ.
ಅಲ್ಲೋಡಪ್ಪಿ ಫಾಗು
ನಿನಗೆ ಅವೆಲ್ಲ ಹೊಸದು ಹೊಸದು ತೋರಿಸ್ತೀನಿ ಅಂದರೆ ಅದು ಬಾ ಅವಾಗ ಚಪ್ಪಲಿ ಹಾಕೊಂಬಂದ್ರೆ ನೋಡಿ ಇಲ್ಲಿಂದನೇ ಎಲ್ಲ ಕೇಳಿದ್ರೆ ನೀನು.
ಅಣ್ಣ? ಏನದು ಅಣ್ಣ? ನೀರು ಆಗಲ್ಲ ಅದು ನೀರು
ಅಲ್ಲವ ಚಪ್ಪಲಿ ಅಲ್ಲವ?
ಎಲ್ಲಿ ಅಪ್ಪಿ ಎರಡು ಜೊತೆ ಅವೇ, ಮಾಮೂಲಿ ಒಂದು ಇದೈತೆ ವೈಟ್ ಕಲರ್ ಅವೇ ಮಣ್ಣಾಗ, ಅವನು ಹಾಕಮ್ಮ ನೀನು.
ಹಾಂ ಹಾಂ ಹ್ಞೂ
ಇನ್ನೊಂದು ಬ್ಲೂ ಕಲರ್ ಅವೇ ಹಾಕಮ್ಮ ಹೋಗ ಅವನು.
ಸರಿ ಆಯಿತು.
ಕಾಲೇನು ಮಣ್ಣಾಗಲ್ಲ ತಾನೆ?
ಮಣ್ಣಾದರೆ ಕಾಲು ಮಣ್ಣಾದರೆ ತೊಳ್ಕೊಬೋದು, ಚಪ್ಪಲಿ ಮಣ್ಣಾದರೆ ಹಿಂಸೆ ಆಗ್ತದೆ.
ಓ ಇದು ಕ್ರಾಕ್ಸೆ ಹಾಕೊಂಡು ಹೋಗೋಣ ಅಂತನಾ? ಮತ್ತೆ ಮತ್ತೆ ಮುಚ್ಕೊಂಬರ್ರಿ. ಬನ್ನಿ ಬನ್ನಿ ಸರ್ ಬನ್ನಿ. ಗೈಸ್ ಈಗ ಶೂ ಬಿಚ್ಬಿಟ್ಟು ಚಪ್ಪಲಿ ಹಾಕೊಂಡು ಅಲ್ಲಿಗೆ ಹೋಗಿ ವ್ಯೂ ತೋರಿಸ್ತೀನಿ ಬನ್ನಿ. ಹಾಂ ಏನು ಏನು ಕಂಪೇರ್ ಮಾಡ್ತಾಯಿದ್ದೀರಾ?
ಎರಡು ಒಂದೇ ಕಾಣ್ತೈತಲ್ವಾ?
1x ಹಾಕ್ಲಾ?
ಹ್ಞೂ
ಹ್ಞೂ
0.5 ಹಾಕು.
ಹ್ಞೂ ನನ್ನ ಒಂಚೂರು ಬ್ರೈಟ್ ಆಗೈತೆ ಮೋಸ್ಟ್ಲಿ ನೀವು ಇದಕ್ಕೆ ಬಂದಿಲ್ಲ ಅನ್ಕೊಂತೀನಿ.
ನೀನು ಬ್ರೈಟ್ನೆಸ್ ಕೊಟ್ಟಿದ್ಯಾ?
ಹ್ಞೂ
ಬ್ಲೂ ಕಲರ್ ಎಲ್ಲೋಗಲ್ಲ
ಅಣ್ಣ ಮತ್ತೆ ಶೂ ಹಾಕೋಣಕ್ಕಾಗಲ್ಲ ಕಣ.
ಏಕೆ ಕೆಸರಾಗಬೇಕು, ಕೈ ಮೈ ಎಲ್ಲ ಕೆಸರಾಗಬೇಕು.
ಮಗು ಮಗು
ಹಾಂ, ಕೈ ಮೈಯೆಲ್ಲ ಕೆಸರಾದ್ರೆ ಅರ್ಥ ಆಯ್ತನಾ?
ಹ್ಞೂ
ಎಷ್ಟೋ ಕಾಯಿಲೆಗಳೆಲ್ಲ ವಾಸಿ ಆಗ್ಬಿಡ್ತವೆ. ಬರೀ ಲ್ಯಾಪ್ಟಾಪ್
ಯಾವ್ದು ಇವನ ಹಾಕೊಂಬಲ್ಲ?
ಅಯ್ಯೋ
ಇವೇ ಚಪ್ಪಲಿನ?
ಕಂಪ್ಯೂಟರ್ ಹಾಂ
ಇವೇ ಚಪ್ಪಲಿಗಳು ಇವ ಇನ್ನೊಂದು ಯಾವುದು?
ಏ ಅದು ಅಣ್ಣಂದು.
ಒಂದು ಕೆಲಸ ಮಾಡು, ಶೂ ಐತೆ ಹಾಕೊಂಬಿಡು ಅವನ ಶೂ ಹೋಗಲ್ಲ ಹೋಗು.
ಯಾವ್ದನ್ನ?
ಹಾಂ
ಆ ಶೂ ಗಲೀಜಾಗವ ಹೆಂಗಿದ್ರೆ ಅವನೇ ಹಾಕೊಂಡು.
ಶೂನೆಲ್ಲ ಬಿಚ್ಚಿ ಹಾಕೊಬೇಕಣ್ಣ ಈಗ.
ಏಯ್ ನಿಧಾನ
ಹುಷಾರು ಅಪ್ಪಿ.
ಹಾಕ ಹಾಕ, ಏನಾಗಲ್ಲ ಹಾಕ, ತಲೆ ಕೆಡ್ಸ್ಕೊಬೇಡ.
ಬೇಡ ಶೂ ಬೇಡ, ಚಪ್ಪಲಿನ ಹಾಕೊಂಡು.
ಓ ಸಿಕ್ಕಾಪಟ್ಟೆ ಕೆಸರಾಗ್ತದೆ, ತಿರುಗಿ ಉಜ್ಬೇಕಾಗ್ತದೆ, ತೊಳಿಬೇಕಾಗ್ತದೆ.
ಕೆಸರು ಕೆಸರು.
ಶೂ ಹಾಕೊಂಬಿಡು, ಕೆಸರಾದ್ರತದೆ ಹೋದ್ರತದೆ.
ಗೈಸ್ ಮಣ್ಣಲ್ಲಿ ಮಣ್ಣು ಚಪ್ಪಲಿ ಹಾಕೊಂಡಿದ್ದೀನಿ.
ಸಾಕ್ಸ್ ತೆಗ್ದು ಬಿಸಾಕು, ಹಾಕ. ಒಳಗಡೆ ಚೆಕ್ ಮಾಡು ಒಂದ್ಸತಿ ನೋಡು.
ಅಣ್ಣ ಎದುರಿಸ್ತಿಲ್ಲ ಅಣ್ಣ ನೀನು.
ಎದುರಿಸೋದಲ್ಲ ಕಣ, ಯಾವತ್ತೂ ಅಷ್ಟೇ ಶೂನ ಚೆಕ್ ಮಾಡು, ಚೆಕ್ ಮಾಡು ಫಸ್ಟು ಕೊಡು.
ಏ ಆಫ್ ಆಗಿದ್ರೆ ಚೆಕ್ ಮಾಡ್ಕೊಳ್ರಿ ಗೈಸ್. ಯಾರೇ ಆಗಲಿ ತೋಟದವಿರೋರು ಈ ಥರ ಶೂ ಎಲ್ಲ ಬಿಚ್ಚಿದ್ರೆ ಹಾವು ಪಾವು ಯಾವ್ದನ ಹುಳ ಪಳ ಹೋಗೋ ಚಾನ್ಸಸ್ ಇರ್ತದೆ.
ತೋಟದಲ್ಲಿ ಎಲ್ಲೇ ಏನೇ ಇದ್ರು ಏನ್ ಬೇಕಾದ್ರೂ ಸೇರ್ಕೊಂತವೆ.
ಅಣ್ಣ ನೀನು ಹೇಳಿದೆ ನಂಗೆ ಭಯ ಆಗುತ್ತೆ.
ಪ್ಲೀಸ್ ಚೆಕ್ ಮಾಡಿಬಿಟ್ಟು ಹಾಕೊಳ್ಳಿ, ನಿಮ್ಮ ಜೀವಕ್ಕೆ ನೀವೇ ಗ್ಯಾರಂಟಿ.
ಓ ಜೋರಾಗಿ ಕೊಡೋತದೆ ನೋಡಿ.
ಇವು
ಇಷ್ಟೇ ಸಾಕಾ?
ಸಾಕು ಬಾರಪ್ಪ. ರಾಕಿ ಅಣ್ಣ, ಎಳ್ನೀರು ಬಿಟ್ಟಿಲ್ವಾ? ಮತ್ತು ರಘುನ ಮರಕ್ಕೆ ಹತ್ಸನಾ?
ಅಣ್ಣ, ಯಾರು ಈ ತೋಟ?
ನಿಮ್ಮ ತಾತಂದು.
ನೀವು ಮಾಡಿದ್ರಿ ತೋಟ ಇದೇನಾ?
ಹ್ಞೂ.
ರಾಗಿ ಹಾಕಿದ್ರೇನಾ? ರಾಗಿ ಎಲ್ಲ ಹಾಕಿದ್ರ ಅವಾಗ? ಇದೇ ಜಾಗ?
ಗೈಸ್, ಡ್ರಿಪ್ಪಿಂಗ್ ನೋಡಿ ಎಷ್ಟು ಕ್ಲೀನಾಗಿ ಮಾಡ್ಸವ್ರೆ.
ಅಲ್ಲ, ಟ್ರಾಕ್ಟರ್ ಹೊಡ್ತಿದ್ದೀರಾ ಎಲ್ಲ?
ನಾನು ಈ ಥರ ಡ್ರಿಪ್ಪಿಂಗ್ ನೋಡ್ತಾ ಇರೋದು ಫಸ್ಟ್ ಟೈಮು.
ಪೈಪಿಂಗ್ ಎಲ್ಲ ಮತ್ತೆ ಇವಾಗ ಮಾಡ್ತಿರೋದಾ?
ನಾವು ನಮ್ಮ ಫಾರ್ಮ್ ಹೌಸ್ಗೆ ಹಾಕ್ಸಿದ್ದೀವಿ, ಬಟ್ ಈ ಥರ ಹಾಕ್ಸಿಲ್ಲ, ಇನ್ನೂ ಚಿಕ್ಕದು
ಅಣ್ಣ, ಈ ಪೈಪಿಂಗ್
ಚೆನ್ನಾಗೈತೆ.
ಅಲ್ಲ, ಮೊದಲು ರಾಗಿ ಗಿಡ.
ಅಣ್ಣ, ಡ್ರಿಪ್ ತಾನೇ ಇದು?
ಅಲ್ಲ, ರಾಗಿ ಮಾಡ್ತಿದ್ವಿ.
ಡ್ರಿಪ್ ತಾನೇ? ರೈನ್ ಟ್ಯೂಬಾ? ಸಾರಿ ಗೈಸ್, ಮಿಸ್ಟೇಕು, ಇದು ರೈನ್ ಟ್ಯೂಬ್ ಅಂತೆ, ಡ್ರಿಪ್ ಅಲ್ಲ ಇದು. ಡ್ರಿಪ್ ಅಂದರೆ ಅದೇ ಸಣ್ಣಗೆ ಬರ್ತವೆ, ಇವು ರೈನ್ ಟ್ಯೂಬು ಒಂಚೂರು ದೊಡ್ಡಗೆ ಬರ್ತವೆ. ನೋಡಿರಿ, ಪೈಪು ದಪ್ಪನಾಗ್ಯಾವೆ.